ನಮಸ್ಕಾರ ಪ್ರೀತಿಯ ರೇಷ್ಮೆ ರೈತ ಮಿತ್ರರೇ, ಈ ದಿನ ನಾವು ನಿಮಗೆ ನೀವೆಲ್ಲೂ ಕೇಳಿರದ, ಸ್ವತಃ ಅಕ್ಕಪಕ್ಕದ ಗ್ರಾಮಗಳಿಗೆ ಗೊತ್ತಿರದ ಈ ಒಂದು ಕುಗ್ರಾಮ ಆಗಿರುವಂತಹ ಬರೀ ಮೂರು ಮನೆಗಳನ್ನು ಹೊಂದಿರುವಂತಹ ಈ ಒಂದು ಬಂಡೂರು ಕೃಷ್ಣಾಪುರ ಅನ್ನೋ ಒಂದು ಗ್ರಾಮಕ್ಕೆ ನಿಮ್ಮೆಲ್ಲ ಪ್ರೀತಿಯ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಗ್ರಾಮದಲ್ಲಿ ಕೇವಲ ಮೂರು ಮನೆಗಳನ್ನು ಹೊಂದಿದ್ದು, ಇಲ್ಲಿ ಒಬ್ಬ ಎಲೆ ಎಲೆಮರೆಕಾಯಿ ರೂಪದಲ್ಲಿ ಇರುವಂತಹ ನಮ್ಮ ಈ ಒಂದು ಬಂಡೂರು ಕೃಷ್ಣಾಪುರ ಗ್ರಾಮದ ಶ್ರೇಷ್ಠ ಕೃಷಿಕರಾಗಿರುವಂತಹ ರಾಮೋಜಿ ಗೌಡ ಅನ್ನೋ ಒಬ್ಬ ಶ್ರೇಷ್ಠ ರೇಷ್ಮೆ ಕೃಷಿಕನ ಬಗ್ಗೆ ತಿಳಿಸ್ಕೊಡಲಿಕ್ಕೆ ಬಂದಿದ್ದೇನೆ. ಪ್ರಥಮವಾಗಿ ಈ ಒಂದು ರೇಷ್ಮೆ ರೈತನ ತೋಟವನ್ನು ನಾವು ವೀಕ್ಷಣೆ ಮಾಡೋಣ. ನೋಡಿ, ಇವರು ನಾಟಿ ಮಾಡಿರುವಂತಹ ವಿ ಒನ್ ರೇಷ್ಮೆ ತೋಟ. ಇದು six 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 by six ಅಂದರೆ ಆರು ಅಡಿ ಅಗಲ ಆರು ಅಡಿ ಉದ್ದನೆ ಇರುವಂತಹ ಒಂದು ವಿ ಒನ್ ರೇಷ್ಮೆ ತೋಟ. ಈ ಒಂದು ತೋಟವನ್ನು ಮೂರು ಅಡಿ ಎತ್ತರಕ್ಕೆ ಒಂದು ಟ್ರಿಮ್ಮಿಂಗನ್ನು ಮಾಡಿ, ತದನಂತರ ಈ ಒಂದು ರೇಷ್ಮೆ ಸೊಪ್ಪನ್ನು ಇವರು ಪ್ರೋನಿಂಗ್ ಮುಖಾಂತರ ಕಟಿಂಗ್ ಮಾಡಿ ನಂತರ ರೇಷ್ಮೆ ಹುಳುಗಳಿಗೆ ಈ ಒಂದು ಉತ್ಕೃಷ್ಟವಾಗಿರುವಂತಹ ರೇಷ್ಮೆ ಸೊಪ್ಪನ್ನು ಇವರು ತಮ್ಮ ಹುಳುಗಳಿಗೆ ಕೊಡುತ್ತಾ ಬಂದಿದ್ದಾರೆ. ನೀವು ನೋಡಿರು ನೋಡ್ತಾ ಇರುವಂತಹ ಈ ಒಂದು ತೋಟ ಬಹಳ ಸಂಪದ್ಭರಿತವಾಗಿರುವಂತಹ ಒಂದು ರೇಷ್ಮೆ ತೋಟವಾಗಿದ್ದು, ಈ ಒಂದು ತೋಟದಲ್ಲಿ ಟ್ರ್ಯಾಕ್ಟರ್ ಮುಖಾಂತರ ಉಳುಮೆಯನ್ನು ಮಾಡಲಿಕ್ಕೆ ಅನುವು ಆಗುವಂತಹ ಪದ್ಧತಿಯಲ್ಲಿ ಈ ಒಂದು ತೋಟವನ್ನು ರೆಡಿ ಮಾಡಿಕೊಂಡಿರುತ್ತಾರೆ. ಇಲ್ಲಿ ನಾವು ಗಮನಿಸುವ ಹಾಗೆ ಇವು ಇದು ಆರು ಅಡಿ ಅಗಲ ಆರು ಅಡಿ ಉದ್ದದ ಸಾಲುಗಳಾಗಿದ್ದು, ಈ ಒಂದು ತೋಟವನ್ನು ಟ್ರ್ಯಾಕ್ಟರ್ ಮುಖಾಂತರ ಅಂದರೆ ಮಿನಿ ಟ್ರ್ಯಾಕ್ಟರ್ ಮುಖಾಂತರ ಬಹಳ ಉತ್ತಮವಾಗಿ ಈ ಒಂದು ತೋಟವನ್ನು ಉಳುಮೆ ಮಾಡಿ ಇಟ್ಕೊಂಡಿದ್ದಾರೆ. ಇವರು ಒಂದು ರೇಷ್ಮೆ ತಂತ್ರಜ್ಞಾನ ಕ್ಕೆ ಸಮಾನವಾಗಿ ಈ ಒಂದು ಈ ರೀತಿಯಾಗಿ ತ್ರೀ ಬೈ ತ್ರೀ ಸ್ವಲ್ಪ ಪ್ರಮಾಣದಲ್ಲಿ ತೋಟವನ್ನು ಮಾಡಿಕೊಂಡು ಆ ತೋಟದಲ್ಲಿ ಬರೀ ಎರಡು ಜ್ವರ ಮೂರು ಜ್ವರ ಹುಳುಗಳಿಗೆ ಈ ಒಂದು ಸೊಪ್ಪನ್ನು, ಈಗ ನಾವು ನೋಡ್ತಾ ಇರುವಂತಹ ಸೊಪ್ಪನ್ನು ಈ ಒಂದು ಸಾಲು ಕಡ್ಡಿ ಅಂತೀರಲ್ವ, ಈ ರೀತಿಯನ್ನು ಕೊಟ್ಟು ತದನಂತರ ಉಳಿದ ಸೊಪ್ಪನ್ನು ಅವರು ರೇಷ್ಮೆ ಹುಳುಗಳಿಗೆ ನಾಲ್ಕು ಜ್ವರದ ನಂತರ ಈ ಒಂದು ಮರಕಡ್ಡಿ ಸೊಪ್ಪನ್ನು ಕೊಡ್ತಾ ಇದ್ದಾರೆ. ನೋಡಿ, ಅದು ಒಂದು ಮನೆ. ತದನಂತರ ಇನ್ನೆರಡು ಮನೆಗಳನ್ನು ಹೊಂದಿರುವ ಈ ಒಂದು ಗ್ರಾಮ ಬಂಡೂರು ಕೃಷ್ಣಾಪುರ ಅಂತನ್ಬಿಟ್ಟು ಇಲ್ಲಿ ಇವರು ಸಮಗ್ರ ಕೃಷಿಯಲ್ಲಿ ಈ ರೇಷ್ಮೆ ಕೃಷಿಯ ಜೊತೆಗೆ ಹೈನುಗಾರಿಕೆಯನ್ನು ಇವರು ಅಳವಡಿಸಿಕೊಂಡು ಅದರ ತ್ಯಾಜ್ಯಗಳಾದ ಗಂಜಲ ಮತ್ತು ಸಗಣಿಯನ್ನು ಈ ಒಂದು ಕೃಷಿ ಹೊಂಡಕ್ಕೆ ಈ ಒಂದು ಕೃಷಿ ಹೊಂಡಕ್ಕೆ ಆ ಒಂದು ಗಂಜಲ ಹಾಗೂ ಹಸುಗಳನ್ನು ತೊಳೆದಂತಹ ನೀರನ್ನು ಈ ಒಂದು ಕೃಷಿ ಹೊಂಡಕ್ಕೆ ಡೈರೆಕ್ಟಾಗಿ ಬಳಸ್ಕೊ ಬರುವಂತೆ ಮಾಡಿಕೊಂಡು ಈ ನೀರನ್ನು ತೋಟಗಳಿಗೆ ಅವರು ಕೊಡ್ತಾರೆ. ಅದರ ಜೊತೆಗೆ ಇವರು ಜೀವಾಮೃತ ಹಾಗೂ ಈ ವೇಸ್ಟ್ ಡಿಕಂಪೋಸರನ್ನು ಪ್ರತಿ ಒಂದು ಪ್ರತಿ ತಿಂಗಳಿಗೆ ಎರಡು ಸರಿ ತೋಟಗಳಿಗೆ ಕೊಟ್ಟು ಉತ್ತಮವಾಗಿರ್ತಕ್ಕಂತಹ ಒಂದು ರಸಭರಿತ ಸೊಪ್ಪನ್ನು ರೇಷ್ಮೆ ಹುಳುಗಳಿಗೆ ಕೊಟ್ಟು ಪ್ರತಿ ಇಪ್ಪತ್ತು ದಿನಕ್ಕೆ ಒಮ್ಮೆ ಇವರು ಪ್ರತಿ ಇಪ್ಪತ್ತು ದಿನಗಳಿಗೆ ಒಮ್ಮೆ ಬೆಳೆಯನ್ನು ಇಡ್ತಾ ಹೋಗ್ತಿದ್ದಾರೆ. ಇವರು ಸ್ವತಃ ಟ್ರ್ಯಾಕ್ಟರನ್ನು ಅಂದರೆ ಮಿನಿ ಟ್ರ್ಯಾಕ್ಟರನ್ನು ಹೊಂದಿದ್ದು ಸೊಪ್ಪು ಕಟಿಂಗ್ ಮಾಡಲು ಹಾಗೂ ಉಳುಮೆ ಮಾಡಲು ಬಳಸಿಕೊಂಡು ಅದರ ಜೊತೆಗೆ ಅವರದೇ ಆಗಿರ್ತಕ್ಕಂತಹ ಚಂದ್ರಿಕೆ ಶೆಡ್ಡನ್ನು ಸಹ ಹೊಂದಿರುತ್ತಾರೆ. ಇದು ಬಿದಿರಿಕೆ ಬಿದಿರು ಚಂದ್ರಿಕೆಯನ್ನು ಅವರ ಸ್ವಂತ ದುಡ್ಡಲ್ಲಿ ಮಾಡಿಕೊಂಡಿರೋದು. ಆ ಶೆಡ್ಗೆ ಹಾಗೂ ಚಂದ್ರಿಕೆಗಳಿಗೆ ಹಾಗೂ ಸರ್ಕಾರದಿಂದ ಅತಿ ಕಡಿಮೆ ಪ್ರೋತ್ಸಾಹ ಧನವನ್ನು ಪಡ್ಕೊಂಡು, ಅಂದರೆ ಸಾಕಷ್ಟು ಪ್ರಮಾಣದಲ್ಲಿ ಇವರು ಸರ್ಕಾರದ ಅನುದಾನವನ್ನು ಪಡೆದೇ ಇಲ್ಲ ಅಂತ ಸ್ವತಃ ಅವರೇ ಹೇಳ್ತಾ ಇದ್ದಾರೆ. ಕಾರಣ ಏನಂತಂದರೆ ಅಲ್ಲಿಗೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆದಾಯ ಬರ್ತಾ ಇರೋ ಕಾರಣದಿಂದ ಅವರೇ ಪ್ರತಿ ಇಪ್ಪತ್ತು ದಿನಕ್ಕೆ ಒಂದು ಬೆಳೆಯನ್ನು ಅವರು ಬೆಳೆಯುತ್ತಾ ಇದ್ದಾರೆ. ಸೊ ಈ ಈ ರೀತಿ ಪ್ರತಿ ತಿಂಗಳು ಹುಳ ಇರುವಾಗ ಪ್ರತಿ ಇಪ್ಪತ್ತು ದಿನಕ್ಕೆ ಒಂದು ಒಮ್ಮೆ ಮಾರ್ಕೆಟ್ಗೆ ಹೋದರೆ ಹೋದರೆ ಆಗೇನಾಗುತ್ತೆ, ಸಾಕಷ್ಟು ಪ್ರಮಾಣದ ಆದಾಯವನ್ನು ಇವರು ಗಳಿಸ್ತಾ ಹೋಗ್ತಿದ್ದಾರೆ.
ಇವರನ್ನು ಮಾತಾಡಿಸಿದಾಗ ಇವರು ಹೇಳಿದತಕ್ಕಂತಹ ಕೆಲವೊಂದು ಮಾತುಗಳನ್ನು ಕೇಳಿದ್ರೆ ನಮಗೆ ಆಶ್ಚರ್ಯವನ್ನು ತರ್ತಾ ಇದೆ. ಯಾವ ರೀತಿ ಅಂತಂದರೆ, ಇವು ಈಗ ನಾವು ಸಾಕಷ್ಟು ಪ್ರಮಾಣದಲ್ಲಿ ರೇಷ್ಮೆಯನ್ನು ಬೆಳೀಲಿಕ್ಕೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ. ಸ್ವತಃ ನಾನೇ ರೇಷ್ಮೆ ಕೃಷಿಕನಾಗಿದ್ದು ಸಾಕಷ್ಟು ಪ್ರಮಾಣದ ತೊಂದರೆಗಳನ್ನು ನಾವು ಅನುಭವಿಸ್ತಿದ್ದೀವಿ, ನೋಡ್ತಾ ಇದ್ದೀವಿ. ಅದೇ ರೀತಿ ಸಾಕಷ್ಟು ರೈತರು ಇತ್ತೀಚಿನ ದಿನಗಳಲ್ಲಿ ತೋಟಗಳನ್ನು ತೆಗೆದು ಬೇರೆ ಉಪಬೆಳೆಗಳಿಗೆ ಹೋಗ್ತಾ ಇದ್ದಾರೆ. ಕಾರಣ, ಇವತ್ತು ರೇಷ್ಮೆಗೆ ಸೊಪ್ಪನ್ನು ಬೆಳಿಬೇಕಾದ್ರೆ ಅದರ ಉತ್ಪಾದನೆಗೆ ಬೇಕಾಗಿರ್ತಕ್ಕಂತಹ ಗೊಬ್ಬರಗಳ ಬೆಲೆ ಜಾಸ್ತಿ ಆಗಿರ್ಬೋದು, ಆಳುಗಳ ಬೆಲೆ ಜಾಸ್ತಿ ಆಗಿರ್ಬೋದು, ತದನಂತರ ನೀರಿನ ಸಮಸ್ಯೆ ಆಗಿರ್ಬೋದು. ಅದೇ ರೀತಿ ನಾವು ಈ ಒಂದು ಅಕ್ಕಪಕ್ಕದ ತೋಟಗಳಲ್ಲಿ ಕ್ರಿಮಿನಾಶಕಗಳ ತೊಂದರೆಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ರೈತರು ಅನುಭವಿಸ್ತಾ ಇದ್ದಾರೆ. ಸೊ ಅದೆಲ್ಲವನ್ನು ಗಮನಿಸಿ ಈ ಒಂದು ರೇಷ್ಮೆ ತೋಟಗಳನ್ನು ಕ್ರಿಮಿನಾಶಕಗಳಿಂದ ತಪ್ಪಿಸಿಕೊಂಡು ರೇಷ್ಮೆ ಬೆಳೆ ಮಾಡಿ ಅದರಿಂದ ಹೆಚ್ಚಿನ ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯವಾಗದೆ ಸಾಕಷ್ಟು ರೈತರು ತೋಟಗಳನ್ನು ಕಿತ್ತು ಬೇರೆ ಬೆಳೆಗಳಿಗೆ ಹೋಗ್ತಾ ಇದ್ದಾರೆ. ಸೊ ಕೆಲವೊಂದು ಎಲೆಮರೆ ಕಾಯಿಯ ರೀತಿಯಲ್ಲಿ ಕೆಲವು ಕೆಲವೊಂದು ರೈತರು ಈ ಒಂದು ರೇಷ್ಮೆ ಕೃಷಿಯಲ್ಲಿ ಯಶಸ್ವಿ ಆಗ್ತಿದ್ದಾರೆ. ಅದರಲ್ಲಿ ಈ ನಮ್ಮ ಬಂಡೂರು ಕೃಷ್ಣಾಪುರ್ ಅವರ ಗ್ರಾಮದ ರಾಮೋಜಿಯವರು ಒಬ್ಬ ಉತ್ತಮವಾಗಿರ್ತಕ್ಕಂತಹ ಒಬ್ಬ ಪ್ರಗತಿಪರ ರೈತರಾಗಿದ್ದು, ಇವರು ಉತ್ತಮ ಗುಣಮಟ್ಟದ ವಿ ಒನ್ ಗಿಡಗಳನ್ನು ನಾಟಿ ಮಾಡಿ ನೋಡಿ, ಈಗ ನಾವು ನೋಡಿರ್ತಕ್ಕಂಥ ನೋಡ್ತಾ ಇರುವಂಥ ತೋಟ ಮುಂಚೆ ಹೆಚ್ಚಿನ ಅಂದರೆ ಎಂಟರಿಂದ ಹತ್ತು ಅಡಿ ಹೈಟ್ಗೆ ಮರ ಪದ್ಧತಿಯಲ್ಲಿ ಮಾಡಿ ಅದರಲ್ಲಿ ಇವರೇನು ಮಾಡ್ತಿದ್ರು ಅಂತಂದರೆ ದೋಟಿ ಮುಖಾಂತರ ಅಂದರೆ ದೋಟಿ ಹಾಕ್ಕೊಂಡು ಸೊಪ್ಪನ್ನು ಕಡಿದು ಸೊಪ್ಪುಗಳಿಗೆ ಹುಳುಗಳಿಗೆ ಸೊಪ್ಪನ್ನು ಹಾಕ್ತಿದ್ರಂತೆ. ಅಂದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೊಪ್ಪು ಬರ್ತಿತ್ತಂತೆ. ಅದನ್ನು ಅದಕ್ಕೆ ಅದಕ್ಕೆ ಏನೋ ಕಾಯಿಲೆ ಬೇರೆ ರೀತಿಯ ತೊಂದರೆ ಆಗಿದ್ದರಿಂದ ಅದನ್ನು ತೆಗೆದು ತದನಂತರ ಹೊಸ ನಾಟಿ ಮಾಡಿರೋದು. ಬರೀ ಎರಡನೇ ಕಟ್ಟಿಂಗ್ಗೆ ಈ ರೀತಿಯಾಗಿರ್ತಕ್ಕಂತಹ ಸೊಪ್ಪು ಬಂದಿದೆ. ಈಗ ನಾವು ನೋಡ್ತಕ್ಕಂಥ ನೋಡ್ತಾ ಇರೋದು ಎರಡನೇ ಕಟ್ಟಿಂಗನ್ನು ನಾವು ನೋಡ್ತಾ ಇರೋದು. ಸೊ ಈ ಒಂದು ತೋಟಕ್ಕೆ ಸೆಂಟರಲ್ಲಿ ನೀಲಗಿರಿ ತೊಂದರೆಯೂ ಸಹ ಇದೆ. ಅಂದರೆ ಈ ಒಂದು ರೇಷ್ಮೆ ತೋಟಗಳಿಗೆ ನಾವು ಕಂಡಂತೆ ರೇಷ್ಮೆ ತೋಟಗಳ ಬದಿಯ ಬದುಗಳಲ್ಲಿ ನೀಲಗಿರಿ ಇದ್ದರೆ ಸುಮಾರು ಹತ್ತಾರು ಅಡಿಗಳ ಅಂತರದಲ್ಲಿ ಬೆಳೆ ಬರೋದಿಲ್ಲ. ಸೊ ಇವನ್ ಇದರ ಜೊತೆಗೆ ಈಗ ನಾವು ಬೆಳೆಗಳನ್ನು ಮಾಡಬೇಕು ಅಂತಂದರೆ ಆ ಒಂದು ಗಿಡಗಳಿಗೆ ಉತ್ತಮವಾಗಿರ್ತಕ್ಕಂತಹ ಗೊಬ್ಬರ, ನೀರು ನಿರ್ವಹಣೆಯನ್ನು ಮಾಡಬೇಕು. ಅದಕ್ಕೆ ಅಷ್ಟು ಮಾಡಿದರೂ ಸಹ ಕೆಲವೊಮ್ಮೆ ಈ ಒಂದು ಉತ್ತಮ ಇಳುವರಿ ಅನ್ನೋದು ಬ ಬರದು ಬರುವುದನ್ನು ನಾವು ಕಾಣ್ತಾ ಇಲ್ಲ. ಸೊ ಆದ ಕಾರಣಕ್ಕೆ ಇವರು ಮೆಥಡ್ ಏನಿದೆ ಅಂತಂದರೆ, ನಾವು ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಮರಕಡ್ಡಿ ಪದ್ಧತಿ ಅಂತಂದರೆ ಹತ್ತು ಟೆನ್ ಬೈ ಟೆನ್ ಅಂತ ನೋಡ್ತೀವಿ. ಈ ಟೆನ್ ಬೈ ಟೆನ್ ಅಂತಂದರೆ ಹತ್ತು ಅಡಿಗೆ ಒಂದು ಗಿಡದಂತೆ ನಾವು ನೋಡಿದಾಗ ಅದು ಸ್ಥಳಾವಕಾಶ ಹೆಚ್ಚಾಗಿ ಕೇಳುತ್ತೆ. ಈ ರೀತಿಯಾಗಿ ನಿರ್ಮಾಣ ಮಾಡಿಕೊಂಡ್ರೆ ರೈತ ಮಿತ್ರರು ಉತ್ತಮವಾಗಿರ್ತಕ್ಕಂತಹ ಇಳುವರಿಯನ್ನು ಪಡಿಬೋದು. ಅಂದರೆ ಹೈ ಐದರಿಂದ ಆರು ಅಡಿಗೆ ಒಂದು ಗಿಡಗಳನ್ನು ಮಾಡಿ ಬಹಳ ಕಡಿಮೆ ಅಂತರದಲ್ಲಿ ಈ ಒಂದು ತೋಟವನ್ನು ಅಂದರೆ ಮರಕಡ್ಡಿ ಪದ್ಧತಿಯನ್ನು ಪಡ್ಕೊಂಡ್ರೆ ಹೆಚ್ಚಿನ ಪ್ರಮಾ ಸಂಖ್ಯೆಯಲ್ಲಿ ಗಿಡಗಳನ್ನು ಬಿದ್ದು ಅದಕ್ಕೆ ಹೆಚ್ಚಿನ ಸ್ಥ ಸ್ಥಳಾವಕಾಶವೂ ಸಿಕ್ಕಿ ಉತ್ತಮ ಗುಣಮಟ್ಟದ ಎಲೆಗಳನ್ನು ಪಡೆದು ಈ ಒಂದು ಸೊಪ್ಪುಗ ಸೊಪ್ಪನ್ನು ಉತ್ತಮ ಗುಣಮಟ್ಟದ ಸೊಪ್ಪನ್ನು ಹುಳುಗಳಿಗೆ ಹಾಕೋದ್ರಿಂದ ಹುಳುಗಳು ಉತ್ತಮವಾಗಿರ್ತಕ್ಕಂಥ ಧಾರಣೆಯನ್ನು ನಾವು ಮಾರ್ಕೆಟ್ಗಳಲ್ಲಿ ಪಡೆಯಬಹುದು. ಇವರು ಈ ನನ್ನ ಸ್ನೇಹಿತ ಹೇಳಿದ ಪ್ರಕಾರ ಈ ಒಂದು ಹುಳುಗಳನ್ನು, ಈ ಗೂಡುಗಳನ್ನು ಅಂದರೆ ಈ ಒಂದು ರಾಮೋಜಿಯವರು ಮಾರ್ಕೆಟ್ಗೆ ಹೋದರೆ ಟಾಪಲ್ಲಿ ಯಾವಾಗ ಯಾವಾಗಲೂ ಟಾಪ್ ಇದಕ್ಕೆ ಬರುತ್ತಂದ್ರೆ ಟಾಪ್ ರೇಟ್ ತೊಗೋತಾರೆ. ಇವರ ಗೂಡುಗಳನ್ನು ಕೊಳ್ಳಲು ಈ ಇವರು ದಲ್ಲಾಳಿಗಳೇನು ಮಾಡ್ತಾರೆ, ಒಬ್ಬರ ಮೇಲೆ ಒಬ್ಬರು ಪೈಪೋಟಿ ಮಾಡಿ ಹೆಚ್ಚಿನ ಧಾರಣೆಯನ್ನು ಪಡೀತಾರೆ ಅಂತ ಹೇಳಿದ್ದಾರೆ. ನಿಮ್ಮಲ್ಲಿ ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಸೊ ಅವರಿಗೆ ಅವರು ಈ ಒಂದು ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಾಮೆಂಟ್ ಮಾಡಿ. ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಎಷ್ಟು ಜನ ಕೇಳಿದರೆ ಇವರ ಇವರ ಒಂದು ಮುಂದಿನ ಸಂಚಿಕೆಯಲ್ಲಿ ಇವರ ಬಗ್ಗೆ ಸಮಗ್ರವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮುಂದಿನ ದಿನಗಳಲ್ಲಿ ರೇಷ್ಮೆ ರೈತರ ಬದುಕಲ್ಲಿ ಬರುವಂತಹ ಸಾಕಷ್ಟು ವಿಷಯಗಳನ್ನು ತಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಅಂದ್ಕೊತಾ ಇದ್ದೀನಿ. ಸಾಕಷ್ಟು ರೈತರ ಒಂದು ತೋಟಗಳಿಗೆ ಭೇಟಿ ನೀಡಿ ಸಂಪರ್ಕ.